ಕಡ್ಲೇಕಾಯಿ ವ್ಯಾಪಾರಿ ಬಸವರಾಜ್ ಎಂಬಾತನ ಮೇಲೆ ಪೊಲೀಸರು ಹಲ್ಲೆ ನಡೆಸಿದ್ರು. ಈ ದಿನ ಮಾಜಿ ಸಚಿವ KSE ಈಶ್ವರಪ್ಪನವರು ಬಸವರಾಜ್ ಅವರ ಮನೆಗೆ ತೆರಳಿ ಆರೋಗ್ಯ ವಿಚಾರಣೆ ಮಾಡಿದ್ರು. ಏನಾಯ್ತು, ಹೇಗಾಯ್ತು ಅನ್ನೋದನ್ನ ಕೇಳಿಕೊಂಡ್ರು. ಈ ವೇಳೆ ಹೆಚ್ಚಿನ ಚಿಕಿತ್ಸೆ ಪಡೆಯಲು ಹೇಳಿದ್ರು. ಈ ಸಂದರ್ಭದಲ್ಲಿ ರಾಷ್ಟ್ರಭಕ್ತರ ಬಳಗದ ಮುಖಂಡರು ಈಶ್ವರಪ್ಪ ಅವರ ಜೊತೆಗೆ ಇದ್ರು.
ಭಾರತ್ ಮಾತಾ ಕಿ ಜೈ. ಭಾರತ್.
ಎಷ್ಟಂದ್ರು ಗಲಾಟೆ ಮಾಡೋದು.
ಮಗಳ
ಶ್ರುತಿ
ಹಾಂ,
ಮನೆಯವರಣ್ಣ, ಇವನ ಬ್ರದರ್ ಇಂದನೂ ಪೊಲೀಸು, ಅವನಿಗೂ ಫೋನ್ ಮಾಡಿ ಹೇಳಿದೆ ನಂಬರ್ ತಕೊಂಡ ತಕ್ಷಣನೇ.
ಹಾಂ ಹಾಂ
ಎಲ್ಲಿದ್ರು ಬಾ, ಅವನು ಕಟಿಂಗ್ ಶಾಪಲ್ಲಿ ಇದ್ದಾನೆ, ನಂಗೆ ಗೊತ್ತಾಗಿಲ್ಲ. ಫಸ್ಟು ಟ್ರೀಟ್ಮೆಂಟಿಗೆ ಹೋಗಿಲ್ಲ. ನನಗೆ ಅವನು ಅಂಗಡಿಗೆ ಬಂದು ಮಾತಾಡಿಸಿ ನನಗೆ ಕಡಲೆಕಾಯಿ ಸ್ವಲ್ಪ ಕೊಟ್ಟು ಜೋಳ ಕೊಟ್ಟು ಈ ಕಡೆ ಬಂದ ರಘು ಅಂತ ನನ್ನ ಸ್ನೇಹಿತ ಬಸ್ಸನಿಗೆ ಹೊಡೆದ್ಬಿಟ್ಟಿದ್ರು ಅಂತ. ಆ ಸೇರಿದೆಯಲ್ಲ ತಿರ್ಗಿಸ್ಕೊಡ್ಬಿಟ್ಟೆ.
ಹಾಂ
ಏನು ಮಾತುಕತೆ ಆಯ್ತು ಅಂತಲೂ ಕೇಳಿದೆ.
ಇದೇ ಶೇರ್.
ಅಣ್ಣ ಸರ್ಕೊಂಡಿದ್ರೆ ಸರಿ ಇದ್ದಿದ್ದಾನೆ, ಅವನು ಯಾವ ನಿಚ್ಕೊಳ್ಳಲ್ಲ.
ಅದೇ ನೋಡಿದ್ದು ಸರ್, ಅವರೇ ನೋಡಿದ್ದು.
ಇವಳೇ ನೋಡಿದ್ದ.
ಅವ್ರು ನೋಡಿದ ತಕ್ಷಣ ಅಮ್ಮ ಅಪ್ಪ ತಲೆಯಲ್ಲಿ ರಕ್ತ ಬರ್ತಾ ಇದೆ ಅಮ್ಮ ಅಂತ ಅವಳು ಕೂಗಿದ್ಕೆನೆ ಅವ್ರು ಓಡೋಗ್ಬಿಟ್ರು, ನಿಲ್ಲೇ ಇಲ್ಲ ಆ ಕ್ಷಣನೇ.
ಅದು ಅಳು ತುಂಬ.
ಪೊಲೀಸು.
ಹಾ, ಪೊಲೀಸ್ನವರು. ನಾವ್ ಯಾರು ಅದು
ಹೆಸರು ಹೇಳು ಅಂದ್ರೆ ಯಾರ್ಯಾರು ಹೇಳ್ತಾರೆ, ನಮಗೆ ಗೊತ್ತಾಯ್ತು ಯಾರು ಅಂತೇಳಿ.
ಮೊಬೈಲ್ ತೆಗೆದು ತೆಗೆದು ತೋರಿಸ್ತಾವಣ ಎಲ್ಲರಿಗೂ.
ಆ ಬ್ಲಡ್ ಬರ್ತಾ ಇದೆ ನೋಡಿದ್ರೆ ಅದೆಲ್ಲ ಬ್ಲಡ್
ಹಾಂ
ಮೊಬೈಲ್ ಒಳಗೆ ತೆಗೆದು ತೆಗೆದು ತೋರಿಸ್ತಾ ಇದ್ದಾಳೆ, ರಕ್ತ ಬರ್ತಾ ಇದೆ.
ಬಂದ್ರು ಆ ಮುಟ್ಕೆ ಮೇಲೆ ಬೆನ್ನಿಗೆ ಹಂಗೆ ಹಂಗೆ ಹೊಡೆದು ಮತ್ತೆ ಹೊಡೆದು ಹೋಗ್ಬಿಟ್ರು.
ಯಾಕೆಂದ್ರೆ ಹಗಲೆಲ್ಲ ನನಗೆ ಕಾಂತೇಶ ಫೋನ್ ಮಾಡಿ, ಇಂಟೆಲಿಜೆನ್ಸ್ ಅವರೆಲ್ಲ ಫೋನ್ ಮಾಡಿ ರಾತ್ರಿ ಯಾರ್ಯಾರು ನಂಬರ್ ಕೊಟ್ಟಿರೋ ಗೊತ್ತಿಲ್ಲ ಅದು.
ನನಗೆ ಡಿಪಾರ್ಟ್ಮೆಂಟ್ ಅವರೆಲ್ಲ ಫೋನ್ ಮಾಡಿದ್ರು.
ಹ್ಞೂ
ನಿಮ್ ಪ್ರಕಾಶ್.
ಅಣ್ಣ ವೈಟ್ ಸ್ವಿಚ್ ಹಾಕಿ.
ಆ ಬಸವರಾಜ ಪೊಲೀಸು ಒಂದು.
ನಮ್ಮ ಅಪ್ಪ ಅಮ್ಮನ ಜೀವನೇ ಇಟ್ಟೈತೆ ಅದು ಏನೋ.
ಹಾಂ, ಅಲ್ಲ, ಈಗ ಅವ್ರ ಮನೇಲಿದ್ದಾನೆ ಅವನೀಗ, ಮನೇಲಿದ್ದಾನೆ.
ಸರ್ ಡೈರೆಕ್ಟು ಇವರಿಗೆ ಬಂದಿದ್ದು MDಗೆ.
ಮನೇಲಿ ಅವ್ರ ಶ್ರೀಮತಿಯವರು, ಮಗ ಎಲ್ಲ ಸ್ನೇಹಿತರೆಲ್ಲ ಇಲ್ಲೇ ಇದ್ದೀವಿ. ಕಳ್ಸ್ಕೊಡ್ಲಾ?
ಯಾರು? ಲೇಡೀಸ್ ಲೇಡೀಸ್
ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ಇಲ್ಲ, ಇದು
ಈಗ ಎಲ್ಲಿದ್ದೀರಿ ನೀವು?
ಲೇಡೀಸೇ.
OPD.
Doctor ಮಾತ್ರ ಕರೆದು ಡಿಸ್ಟರ್ಬ್ ಮಾಡ್ಕೊಂಡು ಹೋಗಪ್ಪ ಅಂತ ಕಳ್ಸಿ.
ಮತ್ತೆ ತಿರುಗಿ ಬೆಳಗ್ಗೆ ನಾವು ಬರ್ತಾರೇನೋ ಬರ್ತಾರೇನೋ ಅಂತ ಎಷ್ಟೋ ತನಕ ಕಾದ್ರೂ ಯಾರು ಒಬ್ರು ಬರ್ಲಿಲ್ಲ.
ಹಲೋ, ಮತ್ತೆ ಇನ್ನೇನಿಲ್ಲ ಅದೇ.
ಗಾಂಧಿ ಬಜಾರ್ನಲ್ಲಿ ಕಡ್ಲೇಕಾಯಿ ವ್ಯಾಪಾರಿ ಬಸವರಾಜ್ ಎಂಬಾತನಿಗೆ ಪೊಲೀಸರು ತಲೆ ಮೇಲೆ ಹೊಡೆದು ರಕ್ತ ಬಂದಿದ್ದಂತ ಘಟನೆ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಈ ಸಂದರ್ಭದಲ್ಲಿ ಎಸ್ಪಿ ಮಿಥುನ್ ಕುಮಾರ್ ಅವರೇ ಸ್ಥಳಕ್ಕೆ ಬಂದು ಅಲ್ಲಿದ್ದಂತ ವ್ಯಾಪಾರಿಗಳಿಗೆ ಭರವಸೆಯನ್ನ ನೀಡಿ ಹೋಗಿದ್ರು. ಅದಾದ ಬಳಿಕ ಇದೀಗ ಮಾಜಿ ಸಚಿವ KSE ಈಶ್ವರಪ್ಪನವರು ಕಡ್ಲೇಕಾಯಿ ವ್ಯಾಪಾರಿ ಬಸವರಾಜ್ ಎಂಬಾತನ ಮನೆಗೆ ತೆರಳಿ ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಏನಾಯ್ತು, ಹೇಗಾಯ್ತು, ಯಾಕೆ ಆ ರೀತಿ ಆಯ್ತು ಅನ್ನುವಂತ ಮಾಹಿತಿಯನ್ನ ಕೇಳ್ಕೊಂಡಿದ್ದಾರೆ. ಈ ವೇಳೆ ಹೆಚ್ಚಿನ ಚಿಕಿತ್ಸೆಯನ್ನ ಪಡೆಯೋದಕ್ಕೆ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ರಾಷ್ಟ್ರಭಕ್ತ ಬಳಗದ ಮುಖಂಡರು ಜೊತೆಗೆ ಮಾಜಿ ಸಚಿವ KSE ಈಶ್ವರಪ್ಪನವರ ಪುತ್ರ ಕೆ ಕಾಂತೇಶ್ ಅವರು ಕೂಡ ಈ ಸಂದರ್ಭದಲ್ಲಿ ಜೊತೆಗೆ ಇದ್ರು.
ತಲೆನೋವು ಬರ್ತಾ ಇದೆ ಅಂತೆ.
ಇನ್ಸ್ಪೆಕ್ಟರ್ ಅವರು ಟ್ರಾಫಿಕ್.
ಬೇಡಪ್ಪ, ಸಾಕು, ಎಸ್ಪಿನೇ ಮಾಡ್ತಾರೆ. ಮಾತಾಡ್ಬೇಡ, ಅಂತ ಪದಗಳೆಲ್ಲ ಬಳಸಬೇಡ. ಎಲ್ಲಿಯಪ್ಪ ಪೆಟ್ಟಾಗಿರೋದು?
ಮೈಯಲ್ಲೇ ಬಿದ್ದಿದೆ.
ತಲೆ ಮೇಲ.
ಮೊನ್ನೆ ನತ್ತಿಗೆ ಹೊಡೆದಿದ್ರೆ ಮತ್ತೆ ಎಲ್ಲಿ ಏನಾಗ್ಬಿಟ್ಟಿದ್ರೆ ಸರಿ ಕೊಟ್ಬಿಡ. ಆದ್ರೂ ಹೇಳಿದೀನಿ, ಬೆನ್ನಿಗೆ ಹಿಂದೆಗಡೆ ಮಿಟ್ಗೆ ಮಾಡ್ಕೊಂಡು ಗುದ್ದಂತ ತಪ್ಪಿದ್ದು ಏನ್ ಮಾಡಿದಂತೆ.
ಬೇಡ, ನೀ ಹೇಳ್ತೀವಿ ಬಂದ್ರೆ.
ತಪ್ಪೇನಿದೆ?
ವಿಡಿಯೋ ಮಾಡಬೇಡ ಮರೆಯ.
ಆಕಸ್ಮಿಕವಾಗಿ ಬಂದಿದೆ.